ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇನ್ನೊಂದು 200 ಮಂದಿ ಸಬ್ಸ್ಕ್ರೈಬರ್ ಆದ್ರೆ 500 ಸಬ್ಸ್ಕ್ರೈಬರ್ ಆಕತಿ, ದಡ ಮಾಡಿರಿ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಹಂಗೆ ಬಡ ಬಡ ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿ ವಿಡಿಯೋಕ್ಕೂ ಅದನ್ನು ಹೇಳ್ತೀವಿ, ಈ ಸಲ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ಕಾಲೇಜ್ ಹೊಂಟಿದ್ವಿ, ಸ್ವಲ್ಪ ಕೆಲಸ ಇತ್ತು. ನಮ್ಮ ಸಾವ್ಕಾರ ಗಾಡಿ ಹೊಡ್ಯಾಕಂತಾನ, ಹಂಗೆ ಕಾಲೇಜ್ ಕಡೆ ಬಂದ್ವಿ. ಭಾಳ ದಿನ ಆಗಿತ್ತು, ಯಾಕಂದ್ರೆ ನಮ್ದು ಡಿಗ್ರಿ ಕಂಪ್ಲೀಟ್ ಆಗೈತಿ. ಅದರ ಸಂಬಂಧ ಮೊನ್ನೆ ರಿಸಲ್ಟ್ ಬಂತು, ರಿಸಲ್ಟ್ ಸಂಬಂಧ ಮಾರ್ಕ್ಸ್ ಕಾರ್ಡ್ಗೆ ಅಟೆಸ್ಟೆಡ್ ಮಾಡ್ಸಕ್ಕೆ ಬಂದ್ವಿ.
ರುಚಿಯಾಗಿರೋ ನೂರಾರು ಐಟಮ್ ಮುಂದೆ ಇಟ್ಟ, ಮಜಾ ಕೊಡೋ ಹೆಣ್ಣು ಗುಂಡು ಗಾಂಜಾ ಕೊಟ್ಟ, ಎಂಜಾಯ್ ಮಾಡಿದ್ರೆ.
ಭಾಳ ದಿನ ಆದ್ರನ ಕಾಲೇಜ್ ಹೆಂಗೈತಿ ಹೆಂಗೈತಿ.
A few moments later.
ಹಂಗೆ ಮಾರ್ಕ್ಸ್ ಕಾರ್ಡಿಗೆ ಸಹಿ ಮಾಡಿಸ್ಕೊಂಡ್ವಿ. ಆಮೇಲೆ ನಮ್ಮ ಮಹೇಶ್ ಬಂದ, ಹಂಗೆ ಅವನ ಜೊತೆ ಗಂಗಪ್ಪನ ಬಂದ.
Much, much, much later.
ಆಮೇಲೆ ಹಂಗೆ ಮನೆಗೆ ಬಂದ್ವಿ.
2,000 years later.
ಆಮೇಲೆ ಹಂಗೆ ಕೆಲಸ ಇತ್ತು, ಅದ್ರ ಸಂಬಂಧ ಲಕ್ಷ್ಮೀಶ್ವರಕ್ಕೆ ಹೋದ್ವಿ. ಸ್ವಲ್ಪ ಕಿರಾಣಿ ಸಾಮಾನು ಇತ್ತು ತೊಗೊಂಡು, ಬಾಳೆಹಣ್ಣು ಇದ್ವು, ಬಾಳೆಹಣ್ಣು ತೊಗೊಂಡ್ವಿ. ನೋಡ್ರಿ ಇಲ್ಲಿ ಗಾಡಿನ ಲಗೇಜ್ ಫುಲ್ ಆಗೈತಿ. ನಾವು ಸಣ್ಣರಿದ್ದ ಅಂತ್ರ ಈ ಬಿಲ್ಡಿಂಗ್ ಹಿಂಗೈತಿ, ಇನ್ನೂ ಹಿಂಗೈತಿ. ವಾಪಸ್ ಮನೆಗೆ ಬರೋಷ್ಟಲೆ 3:48 ಆಗಿತ್ತು. ಆಮೇಲೆ 4:30ಗೆ BGMI ಆಡ್ಬೇಕಂತ ಹೋದ್ವಿ. ಆದ್ರೆ 200 ಸಬ್ಸ್ಕ್ರೈಬರ್ಸ್ ವಿನ್ನರ್ ಅಂತ ನಮ್ಮ ಸೂರಜ್ ಫೋನ್ ನಂಬರ್ ಕಮೆಂಟ್ ಮಾಡಕ್ಕೆ ನಿಂತಿದ್ದ. ಆಮೇಲೆ ನಾವು ಹೇಳ್ದಂಗೆ 200 ಸಬ್ಸ್ಕ್ರೈಬರ್ಸ ಸ್ಪೆಷಲ್ ಮನಿ ಗಿವ್ ಅಮೌಂಟ್ನ ಸೂರಜಿಗೆ ಹಾಕಕಂತೀವಿ. ಆಮೇಲೆ ಅವರ ನಂಬರ್ ಕೊಟ್ಟಿದ್ರು. ಆ ನಂಬರ್ ಅಂದ್ರೆ ಏನಿಲ್ಲ, ಪರಿಚಯ ಇದ್ದವ ಅದಾನ. ಆದ್ರೆ ನಂಬರ್ ಮತ್ತು ಫೋನ್ಪೇ ಮಾಡಕ್ಕೆ ನಿಮ್ಗೆ ಕನ್ಫರ್ಮೇಷನ್ ಹಾಕಲ್ಲ, ಅವಂಗ ಕೊಟ್ಟಿಪ್ಪ ಅಂತ ಕೇಳಿದ್ರೆ ಮಾಡೋದ 3 ಕಮೆಂಟ್ ಮಾಡ್ಯಾವ. ಅದ್ರಾಗ ಮತ್ತು ಅವನ ಎಲ್ಲ ನಾವು ಹೇಳ್ದಂಗೆ ನಮ್ಮ ಕಂಡೀಷನ್ ಫಾಲೋ ಮಾಡ್ಯಾನ. ಅದ್ರ ಸಂಬಂಧ ಅವಂಗೆ ಫೋನ್ಪೇ ಮಾಡೀವಿ. ಆಮೇಲೆ ಇನ್ನೊಂದು, ಈ ಸಲನೂ ಕೇವಲ ಬರೀ 10 ರೂಪಾಯಿ ಹಾಕಕಂತಾನೆ. ಯಾಕಂದ್ರೆ ನೀವು ಅನ್ಬೋದು, ಬರೀ ಗೊತ್ತಿದ್ದವ್ರಿಗೆ ಹಾಕಕಂತಿ ಅಂತೇಳಿ. ಮತ್ತು ಗೊತ್ತಿದ್ದವ್ರು ಕಮೆಂಟ್ ಮಾಡಂತಾರೆ. ಅದ್ರ ಸಂಬಂಧ ಅದ್ರಾಗ ಒಬ್ಬರನ್ನ ಯಾರನ್ನ ಸೆಲೆಕ್ಟ್ ಮಾಡಬೇಕು, ಅದ್ರ ಸಂಬಂಧ ಅವ್ರನ್ನ ಸೆಲೆಕ್ಟ್ ಮಾಡಂತಾನೆ. ಅದ್ರ ಸಂಬಂಧ ಸಣ್ಣ ಸಣ್ಣ ಅಮೌಂಟ್ನ ಗಿವ್ ಮಾಡಕಂತೀನಿ. ಮುಂದೆ ಇದಕ್ಕಿಂತ ದೊಡ್ಡ ಗಿವ್ ಮಾಡೋಣಂತ. ಮಾನಿಟೈಸೇಷನ್ ಆನ್ ಆಗಲಿ. ಮಾನಿಟೈಸೇಷನ್ ಆನ್ ಆಗ್ಬೇಕಂದ್ರೆ ಸದ್ಯ 500 ಮಂದಿ ಸಬ್ಸ್ಕ್ರೈಬರ್ಸ್ ಆಗ್ಬೇಕು. ಅದ್ರ ಸಂಬಂಧ ಅದಾಡ ಒಂದು 500K ಇದು 500 ಮಂದಿ ಸಬ್ಸ್ಕ್ರೈಬರ್ ಮಾಡಿಸ್ರಿ ಸಾಕು. ಸಂಜೆಗೆ ಒಂದಿಟ್ಟು ಕ್ರಿಕೆಟ್ ಆಡಿದ್ವಿ. ಆಮೇಲೆ ಮಾಮಾರ ಮನ್ಯಾಗ ಫೋಟೋ ಹಾಕೋದಿತ್ತು. ಪ್ರವೀಣ್ ಅಣ್ಣ ಫೋಟೋ ಹಾಕಂತಿದ್ದ, ಆದ್ರೆ ಭಾಳ ಸಿಟ್ಟಾಗಿದ್ದ ವೀಡಿಯೋ ಮಾಡಕ್ಕಂತಿದ್ದಕ್ಕೆ. ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ 500 ಮಂದಿ ಸಬ್ಸ್ಕ್ರೈಬರ್ಸ್ ದಡ ಮಾಡಿರಿ. ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.